ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ first I T V news. ಭಾರತದ ಮೇಲೆ ಟ್ರಂಪ್ ಕೋಪ, ಚೀನಾ ಜೊತೆ ಸ್ನೇಹ, ಏನಿದರ ಮರ್ಮ? ಇದು ಇವತ್ತಿನ ವಿಶೇಷ. ನಾನು ಸುನಿಲ್ ಸಂಡೂರು. ಎಸ್, ಇತ ನಮ್ಮ ದೇಶ ಅಂದ್ರೆ ಭಾರತ ಕಾರ್ಯತಂತ್ರದ ದೃಷ್ಟಿಯಿಂದ ಅಮೆರಿಕದ ಜೊತೆ ತನ್ನನ್ನ ತಾನು ಗುರುತಿಸಿಕೊಳ್ಳುತ್ತಲೇ ಬರ್ತದೆ. ಹೀಗಿರಬೇಕಾದ್ರೆ ಅಮೆರಿಕ ವರ್ಸಸ್ ಚೀನಾ ಎಂಬ ಸಮೀಕರಣದಿಂದ ತಾನು ಅಂತರವನ್ನ ಸಹ ಕಾಯ್ದುಕೊಳ್ತಾ ಇದೆ. ಈಗೊಂದೆರಡು ದಿನಗಳಲ್ಲಿ ಭಾರತಕ್ಕೆ ಸಂಬಂಧಿಸಿದಂತೆ ಆದಂತಹ ಎರಡು ಜಾಗತಿಕ ವಿದ್ಯಮಾನಗಳು ಗಮನಾರ್ಹವಾಗಿದೆ. ಒಂದು, ಅಮೆರಿಕದ ನಿಯೋಜಿತ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತದ ಆಮದು ಸುಂಕ ನೀತಿಯನ್ನ ಟೀಕಿಸಿ ಅಮೆರಿಕವು ಭಾರತದ ವಿರುದ್ಧ ಪ್ರತಿಕ್ರಿಯಾತ್ಮಕವಾಗಿ ಸುಂಕ ಹೆಚ್ಚಿಸಲಿದೆ ಅಂತ ಬೆದರಿಕೆ ಹಾಕ್ತಾ ಇರೋದು. ಎರಡನೇದು, ತಿಂಗಳ ಹಿಂದೆ ಬ್ರಿಕ್ಸ್ ಸಮಾವೇಶದ ವೇಳೆ ಸುಧಾರಣೆ ಕಂಡಂತಿದ್ದಂತಹ ಭಾರತ ಚೀನಾ ಸಂಬಂಧವು ಮತ್ತಷ್ಟು ಪ್ರಗತಿ ಕಂಡು ಬೀಜಿಂಗ್ನಲ್ಲಿ ನಡೀತಾ ಇರ್ತಕ್ಕಂಥ ಉಭಯ ದೇಶಗಳ ವಿಶೇಷ ಪ್ರತಿನಿಧಿಗಳ ಸಭೆಯಲ್ಲಿ ಆರು ಅಂಶಗಳ ಒಪ್ಪಂದ ಆಗಿರೋದು. ಹಾಗಾದ್ರೆ ಇದರ ಅರ್ಥ ಏನು ಅಂತ ನೋಡೋದಾದ್ರೆ ಬಹಳ ಸಿಂಪಲ್ ಆಗಿದೆ. ಕೆಲವು ಸೈದ್ಧಾಂತಿಕ ಕಾರಣಗಳಿಗಾಗಿ ಅಮೆರಿಕಾದಲ್ಲಿ ಟ್ರಂಪ್ ಆಡಳಿತ ಬರ್ತಾ ಇರೋದು ಭಾರತಕ್ಕೆ ಹೆಚ್ಚಿನ ಸಮಾಧಾನದ ಸಂಗತಿಯೇ ಹೌದಾದ್ರೂ ಸಹ ವ್ಯಾಪಾರ ವಹಿವಾಟಿನ ಸಂದರ್ಭ ಬಂದಾಗ ಮಾತ್ರ ಭಾರತ ತನ್ನ ಚೌಕಾಶಿ ಸಾಮರ್ಥ್ಯವನ್ನ ಸ್ವತಂತ್ರವಾಗಿಯೇ ಇಟ್ಟುಕೊಳ್ಳೋದಕ್ಕೆ ಪ್ರಯತ್ನಿಸಲಿದೆ ಅನ್ನೋದರ ಸೂಚನೆ ಇದಾಗಿದೆ. ಹಾಗಂತ ಭಾರತವು ಕಾರ್ಯತಂತ್ರದ ದೃಷ್ಟಿಯಿಂದ ಅಮೆರಿಕದ ಜೊತೆ ತನ್ನನ್ನ ತಾನು ಗುರುತಿಸಿಕೊಳ್ಳುತ್ತಲೇ ಅಮೆರಿಕ ವರ್ಸಸ್ ಚೀನಾ ಎಂಬ ಸಮೀಕರಣದಿಂದ ತಾನು ಅಂತರವನ್ನ ಕಾಯ್ದುಕೊಳ್ತಾ ಇರುತ್ತೆ. ಚೀನಾದ ಅನಿವಾರ್ಯತೆ, ಭಾರತದ ಸಕಾರಾತ್ಮಕ ಸ್ಪಂದನೆ, ಚೀನಾದೊಂದಿಗೆ ಸಂಬಂಧ ಅತಿಯಾಗಿ ಹದಗೆಟ್ಟಿರೋದಕ್ಕೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಗಡಿಯಲ್ಲಿ ಚೀನಾ ತೋರಿದ್ದ ಆಕ್ರಮಣಕಾರಿ ಧೋರಣೆಯೇ ಕಾರಣವಾಗಿತ್ತು. ಹಾಗೆಂದೇ ಚೀನಾದ ಹಲವು ಹೂಡಿಕೆಗಳ ಮೇಲೆ ಕಾರ್ಯತಂತ್ರದ ದೃಷ್ಟಿಯಿಂದ ತೊಡಕು ತರಬಲ್ಲ ಅದರ ಹಲವು ಭಾರತೀಯ ವ್ಯವಹಾರಗಳ ಮೇಲೆ ಭಾರತವು ಪ್ರತಿಬಂಧದ ಕ್ರಮಗಳನ್ನು ತೆಗೆದುಕೊಂಡಿತ್ತು. ಚೀನಾ ಮೂಲದ ಟಿಕ್ ಟಾಕ್ ಅನ್ನ ನಿಷೇಧಿಸುವುದಕ್ಕೆ ಅಮೆರಿಕವಿನ್ನು ಕಾನೂನಿನ ಜಡಕುಗಳಲ್ಲೇ ವಾಸ್ತವವಾಗಿರುವಾಗ ಭಾರತವು ಕೋವಿಡ್ ಸಮಯದಲ್ಲೇ ಚೀನಾದ ಆ ಡಿಜಿಟಲ್ ವೇದಿಕೆಯನ್ನು ಭಾರತದ ಅಂತರ್ಜಾಲ ವ್ಯವಸ್ಥೆಯಿಂದ ಹೊರದಬ್ಬಿ ಬಿಟ್ಟಿತ್ತು. ಇವೆಲ್ಲ ಆಗಿ ಮೂರ್ನಾಲ್ಕು ವರ್ಷಗಳು ಕಳೆದ ಮೇಲೆ ಚೀನಾ ರಾಜಿ ಧ್ವನಿಯಲ್ಲಿ ಮಾತನಾಡ್ತಾ ಇದೆ. ಹಿಮಾಲಯದ ಯಾವ ಭಾಗದಲ್ಲಿ ಸಂಘರ್ಷವಾಗಿ ಅಲ್ಲಿ ಭಾರತೀಯ ಪಹರೆಗೆ ಅಡ್ಡಲಾಗಿ ತಾತ್ಕಾಲಿಕ ನಿರ್ಮಾಣಗಳನ್ನ ಮಾಡಲಾಗಿತ್ತು, ಅವೆಲ್ಲದರಿಂದ ಚೀನಾ ಹಿಂದೆ ಸರಿದಿದೆ. ಇದೀಗ ಈ ವರ್ಷ ಅಕ್ಟೋಬರ್ನಲ್ಲಿ ರಷ್ಯಾದಲ್ಲಿ ನಡೆದ ಬ್ರಿಕ್ಸ್ ಸಮಾವೇಶದ ವೇಳೆ ಈ ಬಗ್ಗೆ ಅಧಿಕೃತ ಮಾಹಿತಿಯನ್ನ ಸಹ ನೀಡಲಾಗಿತ್ತು. ಚೀನಾವು ತನ್ನ ರಾಜಕೀಯ ವ್ಯವಸ್ಥೆಯನ್ನ ಉಪಯೋಗಿಸಿಕೊಂಡು ಅದೆಷ್ಟೇ ಮಾಹಿತಿಗಳನ್ನ ಹತ್ತಿಕ್ಕಿದರು ಅದರ ಅರ್ಥ ವ್ಯವಸ್ಥೆ ಮಂದಗತಿಗೆ ಬಿದ್ದಿರುವುದು ಜಗಜ್ಜಾಹೀರಾಗಿದೆ, ಜಗತ್ತಿನ ಮುಂದೆ ಬಟ ಬಯಲಾಗಿದೆ. ಅಲ್ಲಿನ ರಿಯಲ್ ಎಸ್ಟೇಟ್ ಕ್ಷೇತ್ರದ ಬಿಕ್ಕಟ್ಟು, ಜನರ ಕೊಳ್ಳುವ ಶಕ್ತಿ ಕಡಿಮೆಯಾಗಿ ಬೇಡಿಕೆ ಕುಗ್ಗಿರೋದು, ಕೊರೋನಾ ನಂತರದಲ್ಲಿ ಬಹಳಷ್ಟು ದೇಶಗಳು ಚೀನಾದಿಂದ ಹೊರತಾಗಿಯೂ ತಮ್ಮ ಪೂರೈಕೆ ವ್ಯವಸ್ಥೆ ರೂಪಿಸಿಕೊಂಡಿರುವುದರ ಆರ್ಥಿಕ ಬಿಸಿ, ಇಂಥ ಎಲ್ಲ ಸಂಗತಿಗಳು ಚೀನಾದ ಆರ್ಥಿಕತೆಯನ್ನ ಒಂದು ಮಟ್ಟಿಗೆ ನುಜ್ಜುಗುಜ್ಜಾಗಿಸಿವೆ. ಹಾಗೆಂದೇ ಭಾರತದ ಜೊತೆಗೆ ಅದರ ಮಾತುಗಳಲ್ಲಿ ಸಹಕಾರದ ದಾಟಿ ಸಹ ವ್ಯಕ್ತವಾಗುತ್ತದೆ ವೀಕ್ಷಕರ. ಎರಡ್ ಸಾವಿರದ ಇಪ್ಪತ್ತೈದರ ಹೊಸ್ತಿಲಲ್ಲಿ ಭಾರತದ ನೆರೆಮನೆ ಗತಿ ಹೇಗೆಲ್ಲ ಕೆಟ್ಟು ನಿಂತಿದೆ ನೋಡಿ. ಭಾರತದ ರಾಷ್ಟ್ರೀಯ ಭದ್ರತೆ ಸಲಹೆಗಾರ ಅಜಿತ್ ದೋವಲ್ ಅವರು ವಿಶೇಷ ಪ್ರತಿನಿಧಿಗಳ ಮಾತುಕತೆಯಲ್ಲಿ ಭಾಗವಹಿಸುವುದಕ್ಕೆ ಬೀಜಿಂಗ್ನಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಹಲವು ಮಹತ್ವದ ನಿರ್ಣಯಗಳು ಸಹ ಹೊರಬಿದ್ದಿತ್ತು. ಕೈಲಾಸ ಮಾನಸ ಸರೋವರ ಯಾತ್ರೆಯ ಪುನರಾರಂಭ, ನದಿ ಹರಿವಿನ ಬಗ್ಗೆ ಮಾಹಿತಿ ಹಂಚಿಕೆ ವ್ಯವಸ್ಥೆ ಬಲಗೊಳಿಸುವುದು, ಪೂರ್ವ ಲಡಾಖಿನಲ್ಲಿ ಸೇನಾ ಹಿಂತೆಗೆದ ನಿರ್ಣಯದ ಪ್ರಗತಿ ಪರಿಶೀಲಿಸಿ ಶಾಂತಿ ಸ್ಥಾಪನೆಗೆ ಮುಂದಿನ ಅಗತ್ಯ ಹೆಜ್ಜೆಗಳನ್ನಿಡುವುದು, ಗಡಿ ವಿವಾದವನ್ನ ಇಬ್ಬರಿಗೂ ಒಪ್ಪಿಗೆಯಾಗುವ ತಾರ್ಕಿಕ ಮಾರ್ಗದ ಮೂಲಕ ಬಗೆಹರಿಸೋದಕ್ಕೆ ಪ್ರಯತ್ನಿಸುವುದು, ವಿಶೇಷ ಪ್ರತಿನಿಧಿಗಳು ರಾಜತಾಂತ್ರಿಕ ಹಾಗೂ ಮಿಲಿಟರಿ ಮಾತುಕತೆಗಳನ್ನ ಇನ್ನಷ್ಟು ಗಟ್ಟಿಗೊಳಿಸುವುದು, ಉಭಯ ದೇಶಗಳ ಎರಡ್ ಸಾವಿರದ ಇಪ್ಪತ್ತೈದರ ವಿಶೇಷ ಪ್ರತಿನಿಧಿಗಳ ಮಾತುಕತೆಯನ್ನ ಭಾರತದಲ್ಲಿ ನಡೆಸುವುದು, ಇವೆಲ್ಲ ಈಗ ಹೊರಬಿದ್ದಿರ್ತಕ್ಕಂತಹ ಆರಂಶದ ನಿರ್ಣಯಗಳಲ್ಲಿ ಬರ್ತದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಟ್ರಂಪ್ ಆಡಳಿತದಲ್ಲಿ ತನ್ನ ಮೇಲಿನ ವ್ಯಾಪಾರ ಸಮರ ಇನ್ನಷ್ಟು ತೀವ್ರವಾಗಲಿರೋದನ್ನ ಮನಗಂಡಿರ್ತಕ್ಕಂಥ ಚೀನಾ ಭಾರತದ ವಿಚಾರದಲ್ಲಿ ಮೆತ್ತಗಾಗುತ್ತಾ ಇರೋದು ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಹಾಗೆಂದು ಮೈಮರೆಯದೆ ಇದನ್ನ ತನ್ನ ಹಿತಾಸಕ್ತಿಗೆ ಬಳಸಿಕೊಳ್ಳುವ ಸನ್ನಾಹದಲ್ಲೂ ಸಹ ಭಾರತವಿದೆ, ನಮ್ಮ ದೇಶವಿದೆ. ಅಮೆರಿಕದ ಜೊತೆಗೆ ಭಾರತದ್ದೇನು ಕಿರಿಕ್ ಹಾಗಾದ್ರೆ ಅಂತ ಒಮ್ಮೆ ಗಮನಿಸಿದಂತ ಸಂದರ್ಭದಲ್ಲಿ ಪ್ರತಿ ದೇಶವೂ ಕೆಲವು ವಲಯಗಳನ್ನ ರಕ್ಷಿಸಿಕೊಳ್ಳೋದಕ್ಕೆ ರಕ್ಷಣಾತ್ಮಕವಾದಂತಹ ಸುಂಕದ ವ್ಯವಸ್ಥೆಯನ್ನೇರಿಸಿಕೊಂಡಿರ್ತದೆ. ಕೆಲವು ವಸ್ತು ಸೇವೆಗಳಿಗೆ ಹೆಚ್ಚಿನ ಆಮದು ಸುಂಕ ಹಾಕುವ ಮೂಲಕ ದೇಶೀಯ ಉದ್ಯಮವನ್ನ ಉಳಿಸಿಕೊಳ್ತದೆ. ಇಂಥ ಕೆಲವು ವಿಷಯಗಳೇ ಈಗ ಅಮೆರಿಕದ ಟ್ರಂಪ್ ಆಡಳಿತವನ್ನ ಸಿಟ್ಟಿಗೆಬ್ಬಿಸಿಬಿಟ್ಟಿದೆ. ಈ ಮೊದಲಿನ ತಮ್ಮ ಅವಧಿಯಲ್ಲಿ ಟ್ರಂಪ್ ಈ ಬಗ್ಗೆ ಟೀಕೆ ಮಾಡಿದ್ರು. ಈ ಬಾರಿಯಂತೂ ಪ್ರತೀಕಾರದ ತೆರಿಗೆ ಹಾಕೋದಾಗಿ ಬೆದರಿಕೆ ಒಡ್ತಾ ಇದ್ದಾರೆ. ಡೈರಿ ಉತ್ಪನ್ನಗಳಲ್ಲಿ ಅಮೆರಿಕದ ಉತ್ಪನ್ನಗಳಿಗೆ ಆಮದು ಸುಂಕ ತಗ್ಗಿಸಬೇಕೆಂದು ಟ್ರಂಪ್ ಒತ್ತಾಯ ಮಾಡುತ್ತಿದ್ದಾರೆ. ಅಮೂಲ್, ನಂದಿನಿ ಇತ್ಯಾದಿ ಸಹಕಾರಿ ಬ್ರಾಂಡ್ಗಳಿಗಿರ್ತಕ್ಕಂತಹ ಭಾರತದಲ್ಲಿ ಅವು ರೈತರ ಬದುಕಿನೊಂದಿಗೆ ನೇರ ಸಂಬಂಧವನ್ನ ಇಟ್ಕೊಂಡಿವೆ. ಹೀಗೆಲ್ಲ ಹೀಗಾಗಿ ಇಲ್ಲೆಲ್ಲ ವಿದೇಶಿ ಸ್ಪರ್ಧೆ ಬರದಂತೆ ಭಾರತದ ಎಚ್ಚರಿಕೆ ಇದೆ. ಈ ಹಿಂದೆ ಏಷ್ಯಾದ ದೇಶಗಳೆಲ್ಲ ಸೇರಿಕೊಂಡು ರೀಜನಲ್ ಕಾಂಪ್ರಹೆನ್ಸಿವ್ ಎಕನಾಮಿಕ್ ಪಾರ್ಟ್ನರ್ಶಿಪ್ ಎಂಬ ಕೂಟ ಮಾಡಿಕೊಂಡಾಗಲೂ ಭಾರತ ಅದರಿಂದ ಹೊರಗಿದ್ದಿದ್ದಕ್ಕೆ ಹೈನುಗಾರರು ಹಾಗೂ ಡೈರಿ ಉದ್ಯಮವನ್ನ ಕಾಪಾಡಿಕೊಳ್ಳುವುದು ಪ್ರಮುಖ ಮುಖ್ಯ ಕಾರಣವಾಗಿತ್ತು ವೀಕ್ಷಕರೇ. ಹಾಗಾದ್ರೆ ಭಾರತದ ಬತ್ತಳಿಕೆಯಲ್ಲಿ ಈಗೇನೇನಿದೆ ಅಂತ ಗಮನಿಸೋದಾದ್ರೆ, ಈ ಅಸ್ತ್ರ ಬಲವೃದ್ಧಿಯ ಬಗ್ಗೆ ನಾವೇಕೆ ಅಭಿಮಾನ ಪಡಬೇಕು ಗೊತ್ತೇ ಅಂತ ಒಮ್ಮೆ ನೋಡೋದಾದ್ರೆ, ಅಮೆರಿಕಾದ ಹಾರ್ಲಿ ಡೇವಿಡ್ಸನ್ ಬೈಕ್ಗಳಿಗೆ ಭಾರತದಲ್ಲಿ ಸುಂಕ ಹೆಚ್ಚಾಗಿರೋದ್ರಿಂದ ಅದಕ್ಕೆ ಲಾಭ ಮಾಡಿಕೊಳ್ಳೋಕಾಗ್ತಿಲ್ಲ ಅನ್ನೋದು ಟ್ರಂಪ್ ತಕರಾರಾಗಿದೆ. ಆದ್ರೆ ಈ ವಿಭಾಗದಲ್ಲಿ ಭಾರತಕ್ಕೊಂದೊಮ್ಮೆ ಬ್ರಿಟಿಷ್ ಮೂಲ ಹೊಂದಿದ್ದು, ಈಗ ಭಾರತೀಯ ಉತ್ಪಾದನೆಯೇ ಆಗಿರ್ತಕ್ಕಂತಹ ರಾಯಲ್ ಎನ್ಫೀಲ್ಡ್ ಅನ್ನ ರಕ್ಷಿಸಿಕೊಳ್ಳುವ ಅಗತ್ಯತೆ ಇದೆ. ಭಾರತದ ಪೊಲೀಸ್ ಹಾಗೂ ಮಿಲಿಟರಿ ವಿಭಾಗಗಳಲ್ಲಿ ವ್ಯಾಪಕವಾಗಿ ಸ್ಥಾನ ಪಡೆದಿರ್ತಕ್ಕಂಥ ಬೈಕ್ ಯಾವುದಾದ್ರೂ ಇದ್ರೆ ಅದು ರಾಯಲ್ ಎನ್ಫೀಲ್ಡ್. ಕೆಲವು ಯಂತ್ರಗಳ ಉತ್ಪಾದನೆಯನ್ನು ಕೇವಲ ವ್ಯವಹಾರಿಕವಾಗಿ ನೋಡಲು ಬರೋದಿಲ್ಲ ವೀಕ್ಷಕರೇ. ಅವುಗಳ ಉತ್ಪಾದನೆಯ ಕೌಶಲ್ಯವು ಭಾರತದಲ್ಲಿ ಜೀವಂತವಾಗಿದ್ದರೆ ಮಾತ್ರ ಅದೇ ಉತ್ಪಾದನೆಯನ್ನು ಯಾವುದೋ ತಂತ್ರಜ್ಞಾನ ರಕ್ಷಣಾ ಪರಿಕರಗಳಲ್ಲೂ ಸಹ ಸೂಕ್ಷ್ಮವಾಗಿ ಉಪಯೋಗವಾಗ್ತಾ ಇರ್ತವೆ. ಇದರ ಮಾರುಕಟ್ಟೆ ವಿದೇಶಿ ಕಂಪನಿಗಳಿಗೆ ಹೋಗಿ ಭಾರತೀಯ ಉದ್ದಿಮೆ ಸಾಯುವುದೆಂದರೆ ಅದು ಕೇವಲ ವ್ಯವಹಾರಿಕ ನಷ್ಟವಾಗಿರುವುದಿಲ್ಲ, ಬದಲಿಗೆ ಕಾರ್ಯತಂತ್ರದ ದೃಷ್ಟಿಯಿಂದ ವ್ಯೂಹಾತ್ಮಕ ನಷ್ಟವೂ ಸಹ ಆಗ್ತದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಎಲ್ಲಾ ವಿಚಾರಗಳಲ್ಲಿ ಟ್ರಂಪ್ ಆಡಳಿತದ ಜೊತೆ ಚೌಕಾಶಿ ಮಾಡಿ ಭಾರತ ತನ್ನ ಹಿತಾಸಕ್ತಿ ಉಳಿಸಿಕೊಳ್ಳಬೇಕಾಗಿದೆ. ಟ್ರಂಪ್ ಆಡಳಿತವು ಪ್ರತಿಕಾರಾತ್ಮಕವಾಗಿ I T ಇನ್ನಿತರ ಸೇವೆಗಳ ಮೇಲೆ ಸುಂಕ ಹೆಚ್ಚಿಸದಂತೆ ನೋಡಿಕೊಳ್ಬೇಕಾಗಿದೆ. ಈ ನಿಟ್ಟಿನಲ್ಲಿ ಚೀನಾದೊಂದಿಗೆ ಸುಧಾರಿಸ್ತಾ ಇರ್ತಕ್ಕಂಥ ಭಾರತದ ಸಂಬಂಧವು ಸಹ ಚೌಕಾಶಿ ಮೇಜಿನಲ್ಲಿ ಅಮೆರಿಕವನ್ನ ಸಮತೋಲನದಲ್ಲಿಡಬಹುದಾದ ಒಂದು ಅಂಶವಾಗಿದೆ ಅಂತ ಹೇಳ್ತಾ ಈಗಿನ ವಿಶೇಷ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಮತ್ತಷ್ಟು ಮಗದಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ First Eye T V News, ಸದಾ ನಿಮ್ಮೊಂದಿಗೆ.